ನಟಿ ಸೌಂದರ್ಯ ಹೆಸರಿಗೆ ತಕ್ಕಂತೆ ಸೌಂದರ್ಯವತಿ. ಒಂದು ಕಾಲದಲ್ಲಿ ಭಾರತದ ಸಿನಿಮಾವನ್ನ ಆಳಿದ ಅತಿ ಸುಂದರಿ. ಕನ್ನಡದಲ್ಲಿ ಆಪ್ತ ಮಿತ್ರದಂತಹ ಹಿಟ್ ಸಿನಿಮಾದಲ್ಲಿ ನಟಿಸಿ ಯಶಸ್ಸಿನ ಉತ್ತುಂಗದಲ್ಲಿರುವಾಗಲೇ ವಿಮಾನ ಅಪಘಾತದಲ್ಲಿ ಸೌಂದರ್ಯ ಸಾವನ್ನಪ್ಪಿದ್ರು. ಸಾವನ್ನಪ್ಪುವ ವೇಳೆ ನಟಿ ಸೌಂದರ್ಯಗೆ ಬರೀ 31 ವರ್ಷ ವಯಸ್ಸು. ಮದುವೆಯಾಗಿ ಜಸ್ಟ್ 1 ವರ್ಷ, ಗರ್ಭಿಣಿ ಕೂಡ ಆಗಿದ್ರು. ಸೌಂದರ್ಯ ಸಾವಿಗೆ ನಾಗವಲ್ಲಿಯ ಶಾಪವೇ ಕಾರಣ ಎನ್ನುವುದು ಅನೇಕ ವದಂತಿಗಳು ಅಂದು ಹಬ್ಬಿತ್ತು. ಆದರೆ ಸೌಂದರ್ಯ ಸಾವನ್ನಪ್ಪಿ ಇದೀಗ 21 ವರ್ಷ ಕಳೆದಿದ್ದು ಮತ್ತೆ ಸೌಂದರ್ಯ ಅವರ ಸಾವಿನ ಬಗ್ಗೆ ಚರ್ಚೆಯಾಗುತ್ತಿದೆ. ಸೌಂದರ್ಯ ಸಾವು ಅಪಘಾತವಲ್ಲ, ಅದೊಂದು ಕೊಲೆ ಎಂದು ದೂರು ಕೂಡ ದಾಖಲಾಗಿದೆ. ಹೌದು, ಕರ್ನಾಟಕದಲ್ಲಿ ಜನಿಸಿ ತೆಲುಗು ಸಿನಿಮಾ ಲೋಕದಲ್ಲಿ ಕಮಾಲ್ ಮಾಡಿದ್ದ ನಟಿಯ ಸಾವಿಗೆ ತೆಲುಗು ಸಿನಿಮಾದ ಸೂಪರ್ ಸ್ಟಾರ್ ಮೋಹನ್ ಬಾಬು ಕಾರಣ ಎಂದು ಎದುರುಗಟ್ಲ ಚಿಟ್ಟಿಬಾಬು ಎನ್ನುವಾತ ಆರೋಪಿಸಿ ಪೊಲೀಸ್ ಠಾಣೆಯಲ್ಲಿ ದೂರನ್ನು ನೀಡಿದ್ದಾನೆ. ಸೌಂದರ್ಯ ಅವರ ಅಭಿಮಾನಿಯಾಗಿರುವ ಚಿಟ್ಟಿಬಾಬು ಸುಮಾರು 500 ದಿನಗಳಿಂದ ಸೌಂದರ್ಯ ಸಾವಿಗೆ ನ್ಯಾಯ ಸಿಗುವಂತೆ ಪ್ರತಿಭಟಿಸುತ್ತಿದ್ದಾರೆ. ಯಾವುದೇ ಆಹಾರ ಸೇವನೆ ಮಾಡದೆ ಬರೀ ನೀರು ಮತ್ತು ಎಲೆ ತಿನ್ನುವ ಮೂಲಕ ಚಿಟ್ಟಿಬಾಬು ಧರಣಿ ಕುಳಿತಿದ್ದಾರೆ. ಚಿಟ್ಟಿಬಾಬು ಹೇಳುತ್ತಿರುವುದು ಸತ್ಯಾನ? ಚಿಟ್ಟಿಬಾಬು ನೀಡಿದ ಸಾಕ್ಷ್ಯವೇನು? ಚಿಟ್ಟಿಬಾಬು ದೂರು ನೀಡುವ ವೇಳೆ ಸೌಂದರ್ಯರನ್ನ ಮೋಹನ್ ಬಾಬು ಕೊಲೆ ಮಾಡಿದ್ದಾನೆ ಅನ್ನೋದಕ್ಕೆ ಪೊಲೀಸರ ಮುಂದೆ ಬಲವಾದ ಸಾಕ್ಷ್ಯಗಳನ್ನು ಕೂಡ ನೀಡಿದ್ದಾನೆ. ಹೌದು, ಸೌಂದರ್ಯ ಅವರ ಕಟ್ಟರ್ ಅಭಿಮಾನಿಯಾಗಿರುವ ಚಿಟ್ಟಿಬಾಬು ಸೌಂದರ್ಯ ಅವರನ್ನ ಒಮ್ಮೆ ಭೇಟಿಯಾಗಿದ್ದರಂತೆ. ಭೇಟಿ ವೇಳೆ ಸೌಂದರ್ಯ ಅವರಿಗೊಂದು ಕರೆ ಬರುತ್ತದೆ. ಈ ವೇಳೆ ಸೌಂದರ್ಯ ಅವರ ಮುಖ ಭಯದಿಂದ ತುಂಬಿರುತ್ತದೆ. ಆ ಕರೆ ಬಗ್ಗೆ ಸೌಂದರ್ಯ ಅವರ ಸಹೋದರ ಕೇಳುತ್ತಾರೆ. ಆಗ ಸೌಂದರ್ಯ ತನ್ನ ಸೋದರನ ಬಳಿ ಮೋಹನ್ ಬಾಬು ಕರೆ ಮಾಡಿ ಜಾಗದ ಬಗ್ಗೆ ಸತಾಯಿಸುತ್ತಿದ್ದಾರೆ, ಕೊಲೆ ಮಾಡುವ ಬೆದರಿಕೆ ಕೂಡ ಹಾಕಿದ್ದಾರೆ ಎಂದು ಹೇಳುತ್ತಾರೆ. ಈ ವಿಚಾರವನ್ನ ನಾನು ನನ್ನ ಕಿವಿಯಾರೆ ಕೇಳಿದ್ದೆ ಎಂದು ಚಿಟ್ಟಿಬಾಬು ದೂರಿನಲ್ಲಿ ತಿಳಿಸಿದ್ದಾನೆ. ಸೌಂದರ್ಯ ಅವರ 6 ಎಕರೆ ಜಾಗದ ಮೇಲೆ ಸುರೇಶ್ ಬಾಬು ಕಣ್ಣು ಹಾಕಿದ್ರು. ಅದನ್ನು ನೀಡದ ಕಾರಣಕ್ಕೆ ಸೌಂದರ್ಯ ಅವರ ಕೊಲೆ ನಡೆದಿದೆ. ಇದು ಅಪಘಾತವಲ್ಲ ಎಂದು ದೂರಿನಲ್ಲಿ ಆರೋಪಿಸಿದ್ದಾನೆ. ವಿಮಾನ ದುರಂತದಲ್ಲಿ ಸೌಂದರ್ಯ ಮತ್ತು ಅವರ ಸಹೋದರ ಕೂಡ ಸಾವನ್ನಪ್ಪಿದ್ದಾನೆ. ಚಿಟ್ಟಿಬಾಬು ಹೇಳುತ್ತಿರುವುದು ಸತ್ಯವೋ ಅಥವಾ ಸುಳ್ಳೋ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಆದರೆ ಈ ಮಧ್ಯೆ ಸೌಂದರ್ಯ ಅವರ ಪತಿ GS Raghu ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದು, ಮೋಹನ್ ಬಾಬು ಅವರು ಸೌಂದರ್ಯ ಅವರ ಕೊಲೆ ಮಾಡಿಸಿದ್ದಾರೆ ಎಂಬುದು ಪೂರ್ಣವಾಗಿ ಸುಳ್ಳು, ಆಧಾರರಹಿತ ಎಂದಿದ್ದಾರೆ. ಮೋಹನ್ ಬಾಬು ಅವರು ಅಕ್ರಮವಾಗಿ ಸೌಂದರ್ಯ ಅವರ ಆಸ್ತಿಯನ್ನು ವಶಪಡಿಸಿಕೊಂಡಿದ್ದಾರೆ ಎಂಬ ಆರೋಪವನ್ನು ಕೂಡ ತಳ್ಳಿಹಾಕಿದ್ದಾರೆ. ಸದ್ಯ ಚಿಟ್ಟಿಬಾಬು ಹೇಳಿಕೆ ಸುತ್ತ ಹಲವಾರು ವಿಚಾರಗಳು ಗಿರಕಿ ಹೊಡೆಯುತ್ತಿದೆ. ಸತ್ಯ ಇಲ್ಲದಿದ್ದರೆ ಒಬ್ಬ ವ್ಯಕ್ತಿ 500 ದಿನಗಳ ಕಾಲ ಉಪವಾಸ ಮೂಲಕ ಪ್ರತಿಭಟನೆ ಮಾಡುತ್ತಾರಾ? 21 ವರ್ಷಗಳ ಬಳಿಕ ಈ ವಿಷಯ ಹೇಳುತ್ತಿರೋದು ಯಾಕೆ? ಅದು ಕೂಡ ತೆಲುಗಿನ ಸೂಪರ್ ಸ್ಟಾರ್ ಮೋಹನ್ ಬಾಬು ವಿರುದ್ಧ ಅನ್ನೋದು ಕೂಡ ಇಲ್ಲಿ ಪ್ರಮುಖವಾಗಿದೆ. ಇನ್ನೊಂದು ಕಡೆ ಸೌಂದರ್ಯರನ್ನ ಚಿಟ್ಟಿಬಾಬು ಭೇಟಿಯಾಗಿದ್ದಕ್ಕೆ ಯಾವುದೇ ಪುರಾವೆಗಳಿಲ್ಲ. ಮೋಹನ್ ಬಾಬು ಅವರೇ ಸೌಂದರ್ಯ ಸಾವಿನ ಹಿಂದೆ ಇದ್ದಾರೆ ಅನ್ನೋದಕ್ಕೆ ಯಾವುದೇ ಪುರಾವೆಗಳಿಲ್ಲ. ಎಲ್ಲದಕ್ಕೂ ಕಾಲವೇ ಉತ್ತರ ಕೊಡಬೇಕಾಗಿದೆ.